ಭ್ರಷ್ಟಾಚಾರ ಮುಕ್ತ ಸಮಾಜ ನಿರ್ಮಾಣದ ಹೊಣೆ ಶಿಕ್ಷಕರ ಮೇಲಿದೆ ಎಂದು ಶಾಸಕ ಎಸ್ ಆರ್ ಶ್ರೀನಿವಾಸ್ ತಿಳಿಸಿದರು. Gubbi ಪಟ್ಟಣದ ಎವಿಕೆ ಕಲ್ಯಾಣ ಮಂಟಪದಲ್ಲಿ ಸಾರ್ವಜನಿಕ ಶಿಕ್ಷಣ ಇಲಾಖೆ, ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತ್ ವತಿಯಿಂದ ನಡೆದ ಶಿಕ್ಷಕರ ದಿನಾಚರಣೆಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ದೇಶ ನಿರ್ಮಾಣ ಮಾಡುವ ಶಿಕ್ಷಕರು ತಮ್ಮ ಕರ್ತವ್ಯ ಮರೆಯಬಾರದು. ಭ್ರಷ್ಟಾಚಾರ ಮುಕ್ತ ಹಾಗೂ ಸಹಿತ ಸಮಾಜ ನಿರ್ಮಾಣದ ಹೊಣೆ ನಿಮ್ಮ ಮೇಲಿದೆ. ಗುಣಮಟ್ಟದ ಶಿಕ್ಷಣಕ್ಕೆ ಸರ್ಕಾರ ಒತ್ತು ನೀಡುತ್ತಿದೆ. ಇಂತಹ ಸಮಯದಲ್ಲಿ ಈ ಬಾರಿ ಪರೀಕ್ಷೆಯ ಫಲಿತಾಂಶ ಐದನೇ ಸ್ಥಾನಕ್ಕಿಳಿದಿದ್ದು ಬೇಸರ ಮೂಡಿಸಿದೆ. ಪ್ರಸಕ್ತ ವರ್ಷದಲ್ಲಿ ಫಲಿತಾಂಶ ಹೆಚ್ಚಿಸುವ ಭರವಸೆ ನೀಡಬೇಕು ಎಂದು ಸಲಹೆ ನೀಡಿದರು. ಸರಿಪಡಿಸಲಾಗದ ದುಸ್ಥಿತಿಗೆ ಸಮಾಜ ಹೋಗುತ್ತಿದೆ. ಶಿಕ್ಷಣ ಇಲಾಖೆ ಸರಿಪಡಿಸುವ ಜವಾಬ್ದಾರಿ ಹೊರಬೇಕಿದೆ. ಸರ್ಕಾರ ಅವಶ್ಯ ಇರುವ ಎಪ್ಪತ್ತು ಸಾವಿರ ಶಿಕ್ಷಕರ ಹುದ್ದೆ ನೇಮಕಾತಿ ಮಾಡಬೇಕಿದೆ. ತಮಿಳುನಾಡಿನಲ್ಲಿ ಶಿಕ್ಷಣ ಇಲಾಖೆ ನಿವೃತ್ತಿ ಸಮೀಪದ ಶಿಕ್ಷಕರ ಸ್ಥಾನಕ್ಕೆ ಒಂದು ವರ್ಷದ ಮುಂಚಿತವಾಗಿ ಮತ್ತೋರ್ವ ಅರ್ಹ ಶಿಕ್ಷಕನ ನೇಮಕ ಮಾಡುತ್ತಾರೆ. ಅದೇ ಮಾದರಿ ನಮ್ಮಲ್ಲಿ ಅಳವಡಿಸಬೇಕಿದೆ ಎಂದರು.
ನಾವು ಕಳೆದ ಹತ್ತು ವರ್ಷಗಳಿಂದ, ಹತ್ತು ಹನ್ನೆರಡು ವರ್ಷಗಳಿಂದ ನಿರಂತರವಾಗಿ ಸೆಕೆಂಡ್ ಪ್ಲೇಸ್ ಅಲ್ಲಿ ಇದ್ದು ಎಸ್ ಎಲ್ ಸಿ ರಿಸಲ್ಟ್ ಅಲ್ಲಿ. ಈ ವರ್ಷ ಅದೇನಾಯ್ತು ನಿಮಗೆ ಗೊತ್ತಿಲ್ಲ, ಅದು ಯಾವ ಬದಲಾವಣೆ ಬಂತು ಗೊತ್ತಿಲ್ಲ. ನೀವೆಲ್ಲ ಈ ಸರಿ ತಗೊಂಡೋಗಿ ನಮ್ಮನ್ನು ಐದನೇ ಪ್ಲೇಸ್ ನಿಲ್ಲಿಸಿದ್ದೀರ. ಇಡೀ ಜಿಲ್ಲೆಯೊಳಗೆ ನಮ್ಮ ತಾಲೂಕಿನ ಗೌರವ ಹೋಗೋ ರೀತಿಯಲ್ಲಿ ಆಗಿರ್ತಕ್ಕಂಥದ್ದು ಇದು ಒಂದು ದೊಡ್ಡ ವಿಷಾದಕರವಾಗಿರ್ತಕ್ಕಂಥ ವಿಚಾರ. ನೀವೆಲ್ಲ ಶ್ರಮ ಹಾಕ್ಬೇಕಾದ್ರೆ ಮುಂದಿನ ದಿನಗಳಲ್ಲಿ ನೀವು ಆಗ್ತಾ ಇದ್ದೀರಾ. ಆದ್ರೆ ಶಿಕ್ಷಕರ ಕೊರತೆಯ ಮಧ್ಯದಲ್ಲೂ ಕೂಡ ನೀವು ಹೆಚ್ಚಿನ ರೀತಿಯಾಗಿರ್ತಕ್ಕಂಥ ಶ್ರಮವನ್ನ ಹಾಕ್ತಾ ಇದ್ದೀರಾ. ನಮ್ಮ ನಿಮ್ಮ ಒಡಂಬಡಿಕೆ ಹೆಂಗಿದೆ ಅಂದ್ರೆ, ನಾವು ಯಾವತ್ತೂ ಶಾಸಕ ಅಂತ ನಿಮ್ಮ ಯಾವತ್ತೂ ಬಿಹೇವ್ ಮಾಡಿಲ್ಲ. ನೀವು ಶಾಲೆಗೆ ಬಂದಾಗಲೇ ಆಗಲಿ, ನೀವು ಸಿಕ್ಕಲ್ಲೇ ಆಗಲಿ, ನಾನೊಬ್ಬ ಸಾಮಾನ್ಯ ಮನುಷ್ಯ ತರ ನಿಮ್ಮ ಬಿಹೇವ್ ಮಾಡ್ತೀವಿ. ನಿಮ್ಮ ಕಷ್ಟ ಕಾರ್ಪಣ್ಯಗಳು ಏನಿದ್ರು ಕೂಡ ನೀವು ಕೂಡ ಅಷ್ಟೇ ಆ, ಪ್ರೀತಿಯಿಂದ ಬಂದು ನಮ್ಮ ಹತ್ರ ಹೇಳ್ತಿದ್ದೀರಾ. ಅವೆಲ್ಲವನ್ನೂ ಕೂಡ ನಾವು ಬಗೆಹರಿಸ್ತಕ್ಕಂಥ ಕೆಲಸವನ್ನು ನಾವು ಮಾಡ್ತಾ ಬಂದಿದ್ದೀವಿ. ಆದ್ರೆ ನಿಮ್ಮ ಕರ್ತವ್ಯವನ್ನು ನೀವು ಸರಿಯಾಗಿ ನಿರ್ವಹಣೆ ಮಾಡದೇ ಇದ್ರೆ ಬಹುಶಃ ಜಿಲ್ಲೆಯಲ್ಲಿ ನಿಮ್ಮಗಳ ಮರ್ಯಾದೆ ಜೊತೆಗೆ ನಮ್ಮ ಮರ್ಯಾದೆಯೂ ಕೂಡ ಹೋಗ್ತಕ್ಕಂಥ ಕೆಲಸ ಆಗುತ್ತೆ. ಮುಂದಿನ ವರ್ಷ ಆ ರೀತಿ ಆಗ್ಬಾರ್ದು. ಅದು ಯಾಕಂತ ಗೊತ್ತಿಲ್ಲ. ಏಕ ಮೂರು ಪ್ಲೇಸ್ ಇಟ್ಕೊಂಡು ಹೋದ್ರು ಅಂದ್ರೆ ಅದೇನಕ್ಕಾಯ್ತು ನನಗಂತೂ ಗೊತ್ತಿಲ್ಲ. ಅದಾಗಬಾರ್ದು. ಅತ್ಯಂತ ಪಾವಿತ್ರ್ಯತೆ ಇರ್ತಕ್ಕಂಥ ವೃತ್ತಿ ನಿಮ್ದು. ಅದ್ರ ಬಗ್ಗೆ ಸುಧಾಕರ್ ನಾಗೌಡ ಅವರು ಇದುವರೆಗೂ ಮಾತನಾಡಿದ್ರು, ಹೆಚ್ಚು ಮಾತನಾಡಿದ್ರು. ಎಷ್ಟು ಅತ್ಯಂತ ಹೆಚ್ಚು ಜವಾಬ್ದಾರಿಯುತವಾಗಿರ್ತಕ್ಕಂಥ ಸ್ಥಾನದಲ್ಲಿರ್ತಕ್ಕಂಥದ್ದು. ಬಹುಶಃ ಈ ದೇಶದಲ್ಲಿ ಈ ದೇಶವನ್ನು ಕಟ್ಟತಕ್ಕಂಥಕ್ಕೆ ಅತ್ಯಂತ ಬುನಾದಿ ಆಗ್ತಕ್ಕಂಥ ಸ್ಥಾನದಲ್ಲಿರ್ತಕ್ಕಂಥದ್ದು ನೀವು. ಈ ದೇಶ ಯಾವ ರೀತಿ ಬೇಕಾದ್ರೂ ಕಟ್ಟತಕ್ಕಂಥ ಒಂದು.
ಹಾಸ್ಯ ಕಲಾವಿದೆ ಸುಧಾ ಬರಗೂರು ಮಾತನಾಡಿ, ವೃತ್ತಿಯನ್ನು ಪ್ರೀತಿಸದಿದ್ದರೆ ಜಗತ್ತನ್ನು ಪ್ರೀತಿಸಲು ಸಾಧ್ಯವಿಲ್ಲ. ಘನತೆ, ಗೌರವ ಸಿಗುವ ಶಿಕ್ಷಕ ವೃತ್ತಿಯನ್ನು ಮೊದಲು ಶಿಕ್ಷಕರು ಗೌರವಿಸಬೇಕು ಎಂದು ತಿಳಿಸಿದರು. ಹುಟ್ಟುಹಬ್ಬ ಆಚರಣೆ ಇತ್ತೀಚೆಗೆ ಯಾವ ರೀತಿ ಆಚರಿಸುತ್ತಾರೆ ಎಂಬುದು ಎಲ್ಲರಿಗೂ ತಿಳಿದ ವಿಚಾರ. ಆದರೆ ಸಮಾಜಕ್ಕೆ ಸಮರ್ಪಣೆ ಮಾಡುವ ನಿಟ್ಟಿನಲ್ಲಿ ರಾಧಾಕೃಷ್ಣನ್ ಅವರು ಶಿಕ್ಷಕರಿಗಾಗಿ ದಿನಾಚರಣೆ ಮಾಡುವ ಮೂಲಕ ದೇಶ ಕಟ್ಟುವ ಕಾಯಕ ಮಾಡುವ ಶಿಕ್ಷಕರು ಸದೃಢ ಸಮಾಜ ನಿರ್ಮಾಣ ಮಾಡುತ್ತಾರೆ ಎಂದ ಅವರು, ಸರ್ಕಾರದ ಕಾರ್ಯಕ್ರಮಗಳಾದ ಗಣತಿ, ಚುನಾವಣೆ ಹೀಗೆ ಅನೇಕ ಕೆಲಸಗಳಿಗೆ ಭಾಗಿಯಾಗುವ ಶಿಕ್ಷಕರು ಒತ್ತಡದ ಮಧ್ಯೆ ಕೆಲಸ ಮಾಡುವ ಜೊತೆಗೆ ಇಡೀ ಗ್ರಾಮವೇ ಶಾಲೆಯ ಚಟುವಟಿಕೆ ಬಗ್ಗೆ ಗಮನ ಹರಿಸುತ್ತದೆ. ಇಂತಹ ಸವಾಲಿನ ನಡುವೆ ಹಳ್ಳಿ ಮಕ್ಕಳಿಗೆ ಶಿಕ್ಷಣ ನೀಡುವ ಜವಾಬ್ದಾರಿ ಶಿಕ್ಷಕರಿಗೆ ಇದೆ. ಹಾಗಾಗಿ ತಮ್ಮ ವೃತ್ತಿಯನ್ನು ಗೌರವಿಸಿ ಕೆಲಸ ಮಾಡಿ ಎಂದು ಸಲಹೆ ನೀಡಿದರು. ಇದೇ ವೇಳೆ ನಿವೃತ್ತ ಶಿಕ್ಷಕರಿಗೆ ಜಿಲ್ಲಾ ಹಾಗೂ ತಾಲೂಕು ಮಟ್ಟದ ಪ್ರಶಸ್ತಿ ಪ್ರದಾನ ಹಾಗೂ ನಿವೃತ್ತ ಶಿಕ್ಷಕರಿಗೆ ಗೌರವ ಸನ್ಮಾನ ನಡೆಸಲಾಯಿತು. ಈ ಕಾರ್ಯಕ್ರಮದಲ್ಲಿ ತಹಶೀಲ್ದಾರ್ ಹಾಗೂ ಶಿಕ್ಷಕರ ದಿನಾಚರಣೆ ಸಮಿತಿಯ ಉಪಾಧ್ಯಕ್ಷರಾದ ಆರತಿ ಬಿ, ಸಮಿತಿಯ ಅಧ್ಯಕ್ಷರು ಹಾಗೂ ಸಿಇಒ ಶಿವಪ್ರಕಾಶ್, ಪಟ್ಟಣ ಪಂಚಾಯಿತಿ ಅಧ್ಯಕ್ಷೆ ಆಯಿಷಾ ತಾಸೀನ್, ಕ್ಷೇತ್ರ ಶಿಕ್ಷಣಾಧಿಕಾರಿ ನಟರಾಜ್, ಕಸಾಪ ಅಧ್ಯಕ್ಷ ಯತೀಶ್, ಬಿಆರ್ಸಿ ಮಧುಸೂದನ್, ಅಕ್ಷರ ದಾಸೋಹ ಸಹಾಯಕ ನಿರ್ದೇಶಕ ಜಗದೀಶ್, ಪಟ್ಟಣ ಪಂಚಾಯಿತಿ ಸದಸ್ಯರು, ವಿವಿಧ ಶಿಕ್ಷಕರ ಸಂಘದ ಪದಾಧಿಕಾರಿಗಳು, ಶಿಕ್ಷಕರು ಉಪಸ್ಥಿತರಿದ್ದರು.
ಸಾರ್ವಜನಿಕರಿಗೆ ದರ್ಶನ ಮಾಡಿಸೋರು ಇವರು ಪುಣ್ಯಾತ್ಮರು, ಮಾಧ್ಯಮದವರು. ಅವ್ರಿಗೆ ಬೇಜಾರಾದ್ರೆ ಇದನ್ನೇ ಉಲ್ಟಾ ಬರೆದು ಬಿಡ್ತಾರೆ, ಖುಷಿ ಆದ್ರೆ ಸರಿಯಾಗಿ ಬರೀತಾರೆ. ಅಣ್ಣ, ನಿಮ್ಗೆಲ್ಲ ನನ್ನ ದೊಡ್ಡ ನಮಸ್ಕಾರ ಅಣ್ಣ. ನನ್ನ ಯಾಕೆ ನನ್ನ ಪರಿಚಯನ ಬೇಡ ಅಂದೆ ಅನ್ನೋದಕ್ಕೆ ಒಂದು ವಿಶೇಷ ಹೇಳ್ತೀನಿ. ಆರು ಹೆತ್ತವಳು ಮುಂದೆ ಮೂರು ಹೆತ್ತವಳು ಮಾತಾಡಬಾರ್ದಂತೆ. Gubbi ಮಣ್ಣಿಗೆ ಎಂತ ತಾಕತ್ತಿದೆ ಅಂದ್ರೆ, ಆ ಪುಣ್ಯಾತ್ಮ Gubbi ವೀರಣ್ಣನಂತವ್ರನ್ನ ಈ ರಾಜ್ಯಕ್ಕೆ, ಈ ಸಮಾಜಕ್ಕೆ, ಈ ದೇಶಕ್ಕೆ ಕೊಟ್ಟಂತ ಮಣ್ಣಿದು. ಅಂತಹ ಕಲಾವಿದರುಗಳನ್ನ, ಸಾಹಿತಿಗಳನ್ನ ಕೊಟ್ಟ ಗುಬ್ಬಿನಲ್ಲಿ ನಿಂತು ಏನೂ ಅಲ್ಲದೆ ನಾಲ್ಕು ಮಾತಾಡೋ ಸುಧಾ ಬರ್ಗೂರ್ನ ಹೊಗಳೋದು ಔಚಿತ್ಯ ಅಂತ ಅನ್ನಿಸ್ಲಿಲ್ಲ ನನಗೆ. ಅದಕ್ಕೆ ಬೇಡ ಅಂದೆ. ಆದ್ರೂ ಪಾಪ ಅವ್ರು ರೆಡಿಯಾಗಿದ್ರು. ಅವ್ರಿಗೆ ನಾನು ಧನ್ಯವಾದ ಹೇಳ್ತೀನಿ. ಅದನ್ನೆಲ್ಲ ನೀವೇನ್ ನಿಜ ಅನ್ಕೋಬೇಡಿ ಅಲ್ವಾ? ಈಗ ನಮ್ಮ ಹುಡುಗರು ಬರೀತಾರೆ ನೋಡಿ, ಈಗಾದ್ರೂ ಆಬ್ಜೆಕ್ಟಿವ್ ಆನ್ಸರ್ಸ್ ಬಂದಿದೆ. ನಾವೆಲ್ಲ ಎಕ್ಸಾಮ್ಸ್ ಬರೆಯುವಾಗ ಎಸ್ಸೆ ಟೈಪ್ ಆನ್ಸರ್ ಇತ್ತು ನಮ್ಗೆ. ಅವಾಗ ಯಾವಾಗ್ಲೂ ಹೇಳೋರು, specially history, history scoring subject ಅಂತ ತಗೋತಿದ್ವಿ ನಾವು. ಹಿಸ್ಟ್ರಿಯಲ್ಲಿ ನೀನು ಜಾಸ್ತಿ ಬರೆದ್ರೆ ಜಾಸ್ತಿ ಮಾರ್ಕ್ಸ್, ಅಂದ್ರೆ ಪೇಜ್ ಒಂದು ಮಾರ್ಕ್ಸ್ ಸಿಕ್ಕಿದ್ರು ಮೂವತ್ತೈದು ಬರುತ್ತೆ ಅಂತ ಅನ್ಕೋ. ಯಾವ ರಾಜನ ಬಗ್ಗೆ ಕೇಳಿದ್ರು ಮೂರ್ ಲೈನ್ ಕಂಟಿನ್ಯೂಸ್ ನಮ್ದು. He was not only a great king but also a great ruler. ಎರಡು ಸಾಲ ಅಲ್ಲೇ ಬಂದ್ಬಿಡ್ತೀವಿ. ಈ ತರ ಟೆಕ್ನಿಕ್ಗಳನ್ನ ಬಳಸಿದವ್ರು ನಾವು. ಆದ್ರೆ ನನ್ನ ಇವಾಗ ಎಂ ಎಲ್ ಎ ಸರ್ ಕೇಳ್ತಾ ಇದ್ರು, ನೀವು ಟೀಚಿಂಗ್ ಅಲ್ಲಿ ಇದ್ರಾ ಅಂತ. I feel very proud to say I was teaching economics for sixteen years. ಬಹುಶಃ ಇನ್ನೊಂದು ಸತ್ಯ ನಿಮ್ಗೆ ಅರ್ಥ ಆಗತ್ತೆ. ಹದಿನಾರು ವರ್ಷ ನಾನು ಟೀಚ್ ಮಾಡಿದ್ದು ಏಡೆಡ್ ಕಾಲೇಜಲ್ಲಿ. I was drawing government salary. Finally V R S ಗೆ ಟ್ರೈ ಮಾಡಿದೆ. ಘನ ಸರ್ಕಾರ ಆಗಿದ್ದವರು, ಮೇಡಮ್ ಇನ್ ಎರಡು ವರ್ಷ ಕೆಲಸ ಮಾಡಿ, ನಿಮ್ಮ ಕಾಲೇಜ್ ಏಡಿಗೆ ಬಂದಿರೋದು ನೈಂಟಿ ತ್ರೀಲಿ, ನೀವು ನೈಂಟಿ ಒನ್ ಅಲ್ಲಿ ಅಪ್ರೂವಲ್ ಆಗಿದೆ. ಆ ಎರಡು ವರ್ಷ ಕನ್ಸಿಡರ್ ಮಾಡಕ್ಕಾಗಲ್ಲ, ಇನ್ನೆರಡು ವರ್ಷ ಕೆಲಸ ಮಾಡಿದ್ರೆ you are eligible for V R S ಅಂದ್ರು. ನಾನು ಮಾನಸಿಕವಾಗಿ ಡಿಸೈಡ್ ಮಾಡ್ಕೊಂಡಿದ್ದೆ ನಾನು ಹೊರಗೆ ಬರಬೇಕು ಅಂತ. ಅದಕ್ಕೊಂದಷ್ಟು ಕಾರಣೀಭೂತವಾದ ಘಟನೆಗಳು ಇದೆ. ನಾನು ಟೀಚಿಂಗ್ ಶುರು ಮಾಡಿದ ಹಳ್ಳಿಯಿಂದ.